ಆ ಕ್ರೈಸ್ತ ಧರ್ಮದಲ್ಲಿ ಯೇಸು ಕ್ರಿಸ್ತ ಅಷ್ಟೂ ಜನಕ್ಕೆ ಒಂದು ಸಮಾರಾಧನೆ ಏರ್ಪಡಿಸಿ ಊಟವನ್ನ ಹೊಟ್ಟೆ ತುಂಬ ತಿನ್ನಿಸ್ಬಿಟ್ಟು, ನಾವು ಇವತ್ತು ರಾತ್ರಿ ಈ ಸಮುದ್ರವನ್ನ ದಾಟಿ ಹೋಗಬೇಕಾಗಿದೆ, ನಾನು ಸ್ವಲ್ಪ ಧ್ಯಾನ ಮಾಡಬೇಕು, ಹೋಗ್ತೇನೆ, ನೀವೆಲ್ಲ ಈ ದೋಣಿಯಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ಅಷ್ಟೂ ಜನರನ್ನ ಕೂರಿಸ್ತಾರೆ, ಪೀಟರನ್ನು ಕೂರಿಸ್ತಾರೆ, ಅಲ್ಲಿ ಹೋಗ್ತಾರೆ, ಧ್ಯಾನ ಮಾಡ್ಕೊಂಡು ಬರ್ತಾರೆ. ಇದು ಹಡಗು ಹೋಗ್ತಾ ಇರುತ್ತೆ, ತನ್ನ ಪಾಡು ತಾನು ಹೋಗ್ತಾ ಇರುತ್ತೆ. ಇನ್ನೇನು ಬೆಳಗಿನ ಜಾವ ಆಗಬೇಕು, ಆ ಹೊತ್ತಿಗೆ ನೋಡ್ತಾರೆ ಯೇಸು ಕ್ರಿಸ್ತ ನೀರಿನ ಮೇಲೆ ನಡ್ಕೊಂಡ್ ಬರ್ತಾ ಇದ್ದಾನೆ. ಆಗ ಪೀಟರ್ ಇದ್ದವನಿಗೆ ಯಾವುದೋ ದೆವ್ವ ನಡ್ಕೊಂಡ್ ಬರ್ತಾ ಇದೆ, ಭೂತ ನಡ್ಕೊಂಡ್ ಬರ್ತಾ ಇದೆ, ಪಿಶಾಚಿ ನಡ್ಕೊಂಡ್ ಬರ್ತಾ ಇದೆ, ನೀರಿನ ಮೇಲೆ ನಡೀಲಿಕ್ಕೆ ಸಾಧ್ಯವೇ? ಹಾಗಿದ್ಮೇಲೆ ಅದು ಭೂತಾನೇ ಇರಬೇಕು ಅಂತ ಎಲ್ಲರೂ ಹೆದರ್ಕೊಂಡು ಕೂತಿರ್ತಾರೆ. ಯೇಸು ಕ್ರಿಸ್ತ ಹತ್ತಿರಕ್ಕೆ ಬರ್ತಾ ಇದ್ದಾಗೆ, ಹೆದರಬೇಡಿಪ್ಪ, ನಾನೇ ಪರಿಚಯ ಮಾಡ್ಕೋತಾರೆ. ಆಗ ಅವ್ನು ಪೀಟರ್ ಕೇಳ್ತಾನೆ, ಅರೆ ನೀರಿನ ಮೇಲೆ ನಡ್ಕೊಂಡ್ ಬಂದ್ರ, ಹೇಗೆ ನಡ್ಕೊಂಡ್ ಬಂದ್ರಿ? ಏನ್ ನಡ್ಕೊಂಡ್ ಬರೋದು ಬಹಳ ಸುಲಭ ಅದು, ನೀನು ನಡ್ಕೊಂಬಾ, ಏನ್ ದೊಡ್ಡದಿದೆ ಇದ್ರಲ್ಲಿ, ಬಾ ನಡ್ಕೊಂಬಾ ಅಂದಾಗ ಅವನು 2-3 ಹೆಜ್ಜೆ ಇಡ್ತಾನೆ, ನಡ್ಕೊಂಡು ಬರ್ತಾನೆ. ಆಮೇಲೆ 4ನೇ ಹೆಜ್ಜೆ ಇಡಬೇಕಾದ್ರೆ ಒಂದು ಸಣ್ಣ ಅನುಮಾನ ಬಂದ್ಬಿಡುತ್ತೆ, ಅರೆ ನಿಜಕ್ಕೂ ನಡೀತಾ ಇದ್ದೀನಾ, ಮುಳುಗ್ಬಿಟ್ಟೆ ನಾನು, ಬುಳಕ್ಕಂತ ಹೋಗ್ಬಿಡ್ತಾನೆ. ತಕ್ಷಣ ಅವನ ಕೈ ಹಿಡಿದು ಯೇಸು ಕ್ರಿಸ್ತ ಮೇಲೆ ಕೇಳ್ಕೊಂಡು ಬಂದು ಮತ್ತೆ ಅವನನ್ನು ಹಡಗಲ್ಲಿ ಕೂರಿಸ್ತಾರೆ. ಯಾಕೆ ನಾನು ಮುಳುಗದೆ ಅಂದಾಗ, ನಾನು ಮೊದಲು ಹೇಳಿದಾಗ ನನ್ನ ಮಾತಿನ ಮೇಲೆ ನನ್ನ ಮೇಲೆ ನಿನಗೆ 100ಕ್ಕೆ 100ರಷ್ಟು ಭರವಸೆ ಇತ್ತು, ಹಾಗಾಗಿ ನಡ್ಕೊಂಡು ಬಂದೆ. ಎಲ್ಲೋ ಒಂದು ಕಡೆಗೆ ಸಣ್ಣ ಅನುಮಾನ ಬಂದ್ಬಿಡ್ತು ನಿನ್ನ ಮನಸ್ಸಲ್ಲಿ, ಅಕಸ್ಮಾತ್ ಮುಳುಗ್ಬಿಟ್ರೆ ನಾನು ಅಂತ ಮುಳುಗೋದೆ. ಹಾಗಾಗಿ ನಂಬಿಕೆ ಅಂದ್ರೆ ಅದು 100ಕ್ಕೆ 100ರಷ್ಟು, 99.999999ರಷ್ಟಲ್ಲ, 100ಕ್ಕೆ 100ರಷ್ಟು. ಹಾಗಾಗಿ ಅದು ಬೇಕು. ಈ ನಂಬಿಕೆ ಅನ್ನೋದು ಪ್ರತಿಯೊಂದು ಕ್ಷೇತ್ರದಲ್ಲೂ.